Praja Math News channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಭಗವಂತನ ಖೂಬಾ ಏಪ್ರಿಲ್ 18 ಕ್ಕೆ ನಾಮಪತ್ರ ಸಲ್ಲಿಸಲಿದ್ದು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ವಿನಂತಿ ಮಾಡಿಕೊಂಡರು. ಈ ವೇಳೆ ಡಿಕೆ ಸಿದ್ದರಾಮ, ಶಿವರಾಜ ಗಂದ್ಗೆ, ಮಂಡಲ್ ಅಧ್ಯಕ್ಷ ವೀರಣ್ಣ ಕರ್ಬಾರಿ, ಮಂಡಲ ಸಂಚಾಲಕರಾದ ಗೋವಿಂದ್ ಬಿರಾದರ್, ಜಗನ್ನಾಥ ಬಿರಾದಾರ, ಜನತಾ ದಳ ತಾಲೂಕಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ನೆಳಗೆ, ಹಿರಿಯರಾದ ದಿಗಂಬರರಾವ್ ಮಾನಕಾರಿ, ಸಿದ್ರಾಮಪ್ಪ ವಾಕೆ, ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಉತ್ತಮ್ ಪುರಿ ಇನ್ನಿತರರು ಹಾಜರಿದ್ದರು.
ಪತ್ರಿಕಾಗೋಷ್ಠಿ ಕರೆದಿದ್ದು ಭಾಲ್ಕಿ ಮಂಡಲ ವತಿಯಿಂದ, ಭಾಲ್ಕಿ ಏನದ ಈ ತಾಲೂಕದಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಾಮಿನೇಷನ್ ಬರಬೇಕಂತ ನಾನು ವಿನಂತಿ ಮಾಡ್ಲಾಕ ನಿಮ್ಮ ಮುಖಾಂತರ ಗೋಷ್ಠಿ ಕರೆದಿದ್ದು, ಭಾಲ್ಕಿ ಮಂಡಲ ವತಿಯಿಂದ, ಭಾಲ್ಕಿ ಏನದ ಈ ತಾಲೂಕದಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಾಮಿನೇಷನ್ ಬರಬೇಕಂತ ನಾನು ವಿನಂತಿ ಮಾಡ್ಲಾಕ ನಿಮ್ಮ ಮುಖಾಂತರ. ಈ ಎಲೆಕ್ಷನ್ ಇದು ರಾಷ್ಟ್ರದ ಎಲೆಕ್ಷನ್ ಇದೆ. ವಿಶ್ವದಲ್ಲಿ ಇವತ್ತು ರಾಷ್ಟ್ರ ಭಾರತ ಶಕ್ತಿಶಾಲಿ ರಾಷ್ಟ್ರ ಅಂತ ವಿಶ್ವದ ಎಲ್ಲಾ ನಾಯಕರು ಒಪ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಏನದ ರಾಷ್ಟ್ರಗಳು ಇವತ್ತ ಭಾರತದ ಕಡೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಡೆ ಇವತ್ತ ಆಶಾಭಾವನೆಯಿಂದ ಭಾರತ ನಮ್ಗೆ ಏನದ ಒಳ್ಳೆ ಏನದ ಒಂದು ಸಹಕಾರ ಆಗ್ತದೆ, ಭಾರತ ನಮ್ಗೆ ಯಾವತ್ತೂ ಒಂದು ಶಕ್ತಿಶಾಲಿ ರಾಷ್ಟ್ರ ನಮ್ಮ ಪರವಾಗಿರ್ಬೇಕು. ಈ ತರ ಇವತ್ತ ರಾಷ್ಟ್ರದಲ್ಲಿ ಏನದ ದೊಡ್ಡ ದೊಡ್ಡ ರಾಷ್ಟ್ರ ನಾಯಕರು ಏನದ ಭಾರತ ಬಗ್ಗೆ ಬಹಳಷ್ಟು ದೊಡ್ಡ ಏನದ ಗೌರವ ಹೆಮ್ಮೆ ಇಟ್ಕೊಂಡಿದ್ದಾರೆ. ಇದು ಇನ್ನೂ ಮುಂದೆ ಆಗ್ಬೇಕು, ಇನ್ನೂ ಹೆಚ್ಚಾಗ್ಬೇಕು. ವಿಶ್ವನಲ್ಲೇ ಭಾರತ ವಿಶ್ವ ನಾಯಕ ಆಗ್ಬೇಕು. ಹಾಗಾಗಿ ಈ ಒಂದು ಚುನಾವಣೆ ರಾಷ್ಟ್ರೀಯ ಚುನಾವಣೆ. ಇವತ್ತು ವಿಶೇಷವಾಗಿ ಎಲ್ಲ ಏನದ ಈ ಪ್ರೀ ಪೋಲ್ ಏನದ ಒಂದು ಸಮೀಕ್ಷೆಯಲ್ಲಿ ನಾನು ಇನ್ನೂ ನೋಡಿದ ಬಹಳಷ್ಟು ಸಮೀಕ್ಷೆಯಲ್ಲಿ 400, ಬಹಳಷ್ಟು 400 ಪಾರ ಇದೆ. ಒಂದ್ ಎರಡು ಮೂರು ಸಮೀಕ್ಷೆಯಲ್ಲಿ 3, 7, 6 ಕಡಿಮೆ ತೋರಿಸ್ತಾ ಇದ್ದಾರೆ. ಆದ್ರೆ 400 ಸಮೀಪ ಏನದ ಈ ಒಂದು ಸಮೀಕ್ಷೆಯಲ್ಲಿ ತೋರಿಸ್ತಾ ಇದ್ದಾರೆ. ಇವತ್ತು ಭಗವಂತ ಖೂಬಾ ಅವರು ಕೇಂದ್ರದ ಸಹಾಯಕ ಮಂತ್ರಿ ಇದ್ದಾರೆ. ರಾಷ್ಟ್ರದಲ್ಲಿ ಬಿಜೆಪಿ ಪುನಃ ಏನದ ಸರ್ಕಾರ ಮಾಡ್ತಾ ಇದೆ, NDA ಸರ್ಕಾರ ಮಾಡ್ತಾ ಇದೆ, ನರೇಂದ್ರ ಮೋದಿ ಪುನಃ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಹಾಗಾಗಿ ಬೀದರ್ ಜಿಲ್ಲೆಗೆ ಎಂದೂ ಅವಕಾಶ ಸಿಕ್ಕಿಲ್ಲ ಕೇಂದ್ರದಲ್ಲಿ ಮಂತ್ರಿ ಆಗ್ಲಕ್ಕ ಕೊಟ್ಟಿದ್ದಾರೆ ಪ್ರಧಾನಮಂತ್ರಿ ಅವರು. ಅದು ವಿಶೇಷವಾಗಿ ಏನಾದ ಕೊಟ್ಟಿದ್ದು ಖೂಬಾ ಅವರು ಒಳ್ಳೆಯ ಕೆಲಸ ನೋಡಿ, ಖೂಬಾ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ವಿಚಾರಕ್ಕೆ ಏನದ ಅವ್ರ ಸಮೀಪ ಸಮೀಪ ಏನದ ಕೆಲಸ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಅವರಾಗ್ಲಿ, ನಡ್ಡಾ ಅವರಾಗ್ಲಿ, ಎಲ್ಲರೂ ಖೂಬಾ ಅವ್ರ ಜೊತೆ, ಭಗವಂತ ಖೂಬಾ ಅವ್ರ ಜೊತೆ ಒಳ್ಳೆಯ ಸಂಪರ್ಕ ಇದೆ. ಇವತ್ತು ಭಗವಂತ ಖೂಬಾ ಅವ್ರ ಗೆದ್ದರ ಬೀದರ್ ಜಿಲ್ಲೆ ಪುನಃ ಏನದ ಕ್ಯಾಬಿನೆಟ್ ನಲ್ಲಿ ಕ್ಯಾಬಿನೆಟ್ ಮಂತ್ರಿ ಆಗಂತ ಬಹಳಷ್ಟು ಏನದ ಅವಕಾಶ ಇದೆ. ಭಗವಂತ ಖೂಬಾ ಅವ್ರ ಕೆಲಸ ಬಹಳಷ್ಟು ಮಾಡಿದ್ದಾರೆ, ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ನಾವು ಬೀದರ್ ಜಿಲ್ಲೆಯವರು ಎಂತ ಅವಕಾಶ ಬಿಡಬಾರ್ದು, ಎಂತ ಅವಕಾಶ ಕಳ್ಕೋಬಾರ್ದು. ಹೆಚ್ಚಿನ ಏನದ ಇವತ್ತ ಮತದಿಂದ ಖೂಬಾರಿಗೆ ಗೆಲ್ಲಿಸಬೇಕಾಗಿದೆ. ಇವತ್ತ ಕಾಂಗ್ರೆಸ್ನವರು ಬಹಳಷ್ಟು ಏನೋ ಖೂಬಾ ಕೆಲಸ ಮಾಡಿಲ್ಲ, ಹಾಗೆ ಮಾಡಿಲ್ಲ, ತಿಳಿದವ್ರು ಹೇಳ್ತಾ ಇದಾರೆ, ತಿಳಿಲಾರ್ದವ್ರು ಹೇಳ್ತಾ ಇದ್ದಾರೆ. ಆದ್ರೆ ನಾನು ಕೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ, ಪಟ್ಟಿ ಮಾಡ್ರಿ ನೀವು, ಹಿಂದೆ ಎಷ್ಟು ಲೋಕಸಭಾ ಸದಸ್ಯರಾಗಿದಾರ ಪಟ್ಟಿ ಮಾಡ್ರಿ. ಆ ಪಟ್ಟಿದ ಡಬಲ್ ಕೆಲಸ ಏನದ ಖೂಬಾ ಅವ್ರು ಮಾಡಿದಾರೆ. ಆ ಪಟ್ಟಿದ 4 ಪಟ್ಟಿ ಏನದ ಖೂಬಾ ಅವ್ರು ಕೆಲಸ ಮಾಡಿದಾರೆ. ಅದು ಬರೀ ಎಲೆಕ್ಷನ್ ಬಂದಾಗ ಸುಳ್ಳು ಮಾತಾಡಿ ಅವ್ರು ಏನು ಕೆಲಸ ಮಾಡಿಲ್ಲ, ಏನು ಕೆಲಸ ಮಾಡಿಲ್ಲ. 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಪೂರಾ ದೇಶಕ್ಕೆ ಏನದ ಒಂದು ಶಕ್ತಿಶಾಲಿ ಬಲಿಷ್ಠ ರಾಷ್ಟ್ರ ಏನದ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಅದಕ್ಕೆ ನಮ್ಮ ದೇಶದ ಮತದಾರರು ಆಶೀರ್ವಾದದಿಂದ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು, ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಭಗವಂತ ಖೂಬಾಜಿಯವರು ಬರುವ 18ನೇ ತಾರೀಕಿನಂದು ಲೋಕಸಭೆ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಅವತ್ತು ಮುಂಜಾನೆ 10 ಗಂಟೆಗೆ ಗಣೇಶ್ ಮೈದಾನದಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಕನಿಷ್ಠ 25,000 ಕಾರ್ಯಕರ್ತರೊಂದಿಗೆ ಸಭೆಯನ್ನು ಮಾಡಿ, ಆ ಸಭೆಯಲ್ಲಿ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿಗಳಾದ ದೇವೇಂದ್ರ ಫಡ್ನವೀಸ್ ಅವರು ಆಗಮಿಸ್ತಾ ಇದ್ದಾರೆ ಹಾಗೂ ರಾಜ್ಯದ ಮತ್ತು ರಾಷ್ಟ್ರದ ಅನೇಕ ನಾಯಕರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಆ ಕಾರ್ಯಕ್ರಮದ ನಂತರ ಮೆರವಣಿಗೆಯ ಮುಖಾಂತರ ಅಂಬೇಡ್ಕರ್ ವೃತ್ತ, ಶಿವಾಜಿ ವೃತ್ತದ ಮುಖಾಂತರ ಡಿಸಿ ಕಚೇರಿಗೆ ತೆರಳಿ ಅಲ್ಲಿ ಒಂದು ನಾಮಪತ್ರ ಸಲ್ಲಿಸುವಂತ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸೇರಬೇಕಂತ ಹೇಳಿ ತಮ್ಮಲ್ಲಿ
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಒಬ್ಬ ರೈತನ ಮಗನಿಗೆ 2014ರಲ್ಲಿ ಪಕ್ಷ ಅವಕಾಶವನ್ನು ಕೊಟ್ಟು ಎರಡು ಅವಧಿ ಸಂಸದನಾದ ಮೇಲೆ ಜಿಲ್ಲೆಯ ಅಭಿವೃದ್ಧಿಯನ್ನ ಮಾಡಿದ್ದೀನಿ. ಮೂರನೇ ಅವಧಿಯ ನನ್ನ ನಾಮಿನೇಷನ್ ಅನ್ನ 18 ಏಪ್ರಿಲ್ ಬೆಳಗ್ಗೆ 10 ಗಂಟೆಗೆ ಗಣೇಶ್ ಮೈದಾನದಲ್ಲಿ ಬೃಹತ್ ಸಮಾವೇಶನ ಮಾಡಿ ಮೆರವಣಿಗೆ ಮೂಲಕ ಜಿಲ್ಲಾ ಆಡಳಿತ ಕಚೇರಿಗೆ ಹೋಗಿ ನಾಮಿನೇಷನ್ ಅನ್ನ ತುಂಬೋದಿದೆ. ದಯಮಾಡಿ ತಾವು ಆ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸ್ವತಃ ಸಾಕ್ಷಿಯಾಗಬೇಕು. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ದೇಶ ಕಟ್ಟಡದಲ್ಲಿ ನಾವು ನೀವು ಎಲ್ಲರೂ ಕೈ ಜೋಡಿಸೋಣ ಅನ್ನುವಂಥದ್ದನ್ನ ಹೇಳಿ ಮತ್ತೊಮ್ಮೆ ನಿಮಗೆ ಆ ಒಂದು ನಾಮಿನೇಷನ್ ಕಾರ್ಯಕ್ರಮಕ್ಕೆ ಬರಬೇಕೆಂದು ಕಳಕಳಿ ವಿನಂತಿಯನ್ನ ಮಾಡ್ಕೊಳ್ತೀನಿ. ಯಶಸ್ವಿಯನ್ನ ಮಾಡಬೇಕು, ಆಶೀರ್ವಾದವನ್ನ ಮಾಡಬೇಕು. ಧನ್ಯವಾದಗಳು.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.